Welcome back to my channel. ಸ್ನೇಹಿತರೆ, ಈ ದಿನ ಪಂಚಮಿ ತಿಥಿ ಇರುವುದರಿಂದ ನಿಮ್ಮ ಎಲ್ಲ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಈ ವಸ್ತು ತುಂಬ ಸಹಾಯ ಮಾಡುತ್ತೆ. ತುಂಬ ಶಕ್ತಿಯುತವಾದ ವಸ್ತು. ಎಲ್ಲರ ಮನೆಯಲ್ಲೂ ಅಡುಗೆ ಮನೆಯಲ್ಲಿ ನಾವು ಇಟ್ಕೊಂಡೇ ಇರ್ತೀವಿ. ನೋಡಿ, ರಾತ್ರಿ ಮಲಗುವಾಗ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳುವ ಒಂದು ಪರಿಹಾರ, ಸಣ್ಣ ಪರಿಹಾರ, ದೊಡ್ಡ ಎಫೆಕ್ಟ್ ಇರುತ್ತೆ. ಯಾಕಂದರೆ ಪಂಚಮಿ ತಿಥಿಯಂದು ತುಂಬ ಶಕ್ತಿ ಇರೋದ್ರಿಂದ ಈ ದಿನ ಮಾಡ್ಕೊಳ್ಳಿ. ರಾತ್ರಿ ಎಲ್ಲರೂ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಕಾರಣಾಂತರಗಳಿಂದ ಆಗಲ್ಲ, ನಮಗೆ ನಾವು ಮಾಡಿಕೊಳ್ಳುವಂತಹ ಪರಿಹಾರನೂ ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಪರಿಹಾರ ಬಂದು ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ, ಅಷ್ಟು ಶಕ್ತಿಯುತವಾದ ಒಂದು ಪರಿಹಾರ. ಈ ಪರಿಹಾರನ ತಪ್ಪದೇ ಈ ದಿನ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಅಕ್ಕ, ನನಗಂತೂ ತುಂಬ ಕಷ್ಟ ಪರಿಹಾರ ಆಗಿದೆ, ತಾಯಿ ನನಗೆ ಕಾಪಾಡಿದಾಳೆ ಅಮ್ಮ ಅಂತ ಹೇಳಿದ್ದಾರೆ. ಅವರ ತುಂಬ ಕಷ್ಟಗಳನ್ನೆಲ್ಲ ತಾಯಿ ಪರಿಹಾರ ಕೊಟ್ಟಿದ್ದಾಳೆ ಅಂತ ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ದಿನ ಗುರುವಾರ ಪ್ಲಸ್ ಪಂಚಮಿ ತಿಥಿ ಎರಡೂ ಬಂದಿರೋದು ತುಂಬ ವಿಶೇಷ ಸ್ನೇಹಿತರೆ. ಗುರುಬಲ ಒಂದಿದ್ದರೆ ನಮಗೆ ನಾವು ಏನು ಬೇಕಾದರೂ ಸಾಧನೆ ಮಾಡಬಹುದು. ಇಲ್ಲ ಗುರುಬಲ ಇಲ್ಲ ಅಂದರೆ ನೀವು ಎಷ್ಟೇ ದೊಡ್ಡ ಕೆಲಸದಲ್ಲಿದ್ದರು, ಎಷ್ಟೇ ಹಣವಂತರಾಗಿದ್ದರು, ಶ್ರೀಮಂತರಾಗಿದ್ದರು, ಸ್ಥಿತಿವಂತರಾಗಿದ್ದರು ಸ್ನೇಹಿತರೆ, ಬಡವರಾಗೋಗ್ಬಿಡ್ತೀವಿ. ತಪ್ಪದೇ ನೀವು ನಿಮ್ಮ ಗುರುಬಲನ ಸ್ಟ್ರಾಂಗಾಗಿ ಇಟ್ಕೊಳ್ಬೇಕು ಅಂದರೆ ಎಂಥವ್ರಿಗೂ ಸ್ನೇಹಿತರೆ, ಭಿಕ್ಷುಕ ಕೂಡ ಶ್ರೀಮಂತನಾಗ್ತಾನೆ, ಲಕ್ಷಾಧೀಶ ಕೋಟ್ಯಾಧೀಶ್ವರ ಆಗ್ತಾನೆ. ಈ ಒಂದು ಸೆಕೆಂಡಲ್ಲೇ ಎಷ್ಟೊಂದು ಬದಲಾವಣೆ ಆಗುತ್ತೆ, ಪರಿವರ್ತನೆ ಆಗಬೇಕು. ಪ್ರತಿದಿನ ನಮ್ಮ ಜೀವನದಲ್ಲಿ ಕ್ರಮೇಣವಾಗಿ ಎಲ್ಲನೂ ಸಕಾರಾತ್ಮಕವಾಗಿ ನಡಿಬೇಕು ಅಂದರೆ ಈ ವಿಶೇಷ ದಿನಗಳಲ್ಲಿ ಮೊದಲು ಪ್ರಾರಂಭ ಮಾಡ್ಕೊಳ್ಳಿ. ಆಮೇಲೆ ಯಥಾವತ್ತಾಗಿ ಪ್ರತಿದಿನ ಈ ಕೆಲಸಗಳನ್ನ ಮಾಡ್ಕೊಳ್ಬಹುದು. ನೀವು ನೋಡ್ತಾ ಇದ್ದೀರಾ ಹೆಸರು ಕಾಳು. ಹೆಸರು ಕಾಳು ಈ ದಿನ ಗುರುವಾರ ಆಗಿರೋದ್ರಿಂದ ನೀವು ಒಂದು ಹಸಿರು ಬಟ್ಟೆಯಲ್ಲಿ, ಯಾಕಂದರೆ ಈ ವಾರಾಹಿ ದೇವಿಗೆ ಹೆಸರು ಕಾಳುನಿಂದ ಮಾಡುವುದು ಕೂಡ ತುಂಬ ವಿಶೇಷವಾಗಿರುತ್ತೆ. ಆ ತಾಯಿನ ಆರಾಧನೆ ಮಾಡ್ತಾ ಒಂದು ಹಸಿರು ಬಟ್ಟೆಯಲ್ಲಿ ಎಷ್ಟು ಒಂದು ಸ್ವಲ್ಪನೇ ಸ್ವಲ್ಪ ತಗೊಳ್ಳಿ ಸ್ನೇಹಿತರೆ, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗ್ಬೇಡಿ. ತಗೊಂಡ್ಬಿಟ್ಟು ಅದನ್ನು ಗಂಟು ಕಟ್ಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳಿ. ಯಾಕಂದರೆ ನಾವು ಮಲಗುವ ದಿಕ್ಕು ಕೂಡ ನಮ್ಮ ಜೀವನವನ್ನು ಬದಲಾಯಿಸುವಷ್ಟು ಶಕ್ತಿ ಇದೆ. ಅದಕ್ಕೋಸ್ಕರ ನೀವು ಯಾವ ಒಂದು ದಿಕ್ಕಿನಲ್ಲಿ ಮಲ್ಕೊಳ್ತೀರಾ ತಲೆದಿಂಬನ್ನು ಹಾಕ್ಕೊಂಡು ಅನ್ನೋದು ಕೂಡ ತುಂಬ ಅಂದರೆ ತುಂಬ ಕನ್ಸಿಡರ್ ಮಾಡಬೇಕಾಗುತ್ತೆ. ನಾವು ಪಶ್ಚಿಮದ ಕಡೆ ತಲೆಯನ್ನು ಹಾಕಿ ಮಲಗಬೇಕಾಗುತ್ತೆ. ಆ ಕಡೆ ಹಾಕಿ ಮಲಗೋದ್ರಿಂದ ನಮಗೆ ಈ ಸೈಂಟಿಫಿಕ್ ಆಗೂ ಅಷ್ಟೇ, ನಮಗೆ ಈ ಒಂದು ಧಾರ್ಮಿಕವಾಗೂ ಅಷ್ಟೇ ತುಂಬ ಬದಲಾವಣೆಗಳಾಗುತ್ತೆ ಸಕಾರಾತ್ಮಕವಾಗಿ. ನಿಮ್ಮ ತಲೆದಿಂಬಿನ ಕೆಳಗೆ ಈ ವಸ್ತುನ ರಾತ್ರಿ ನೀವು ಯಥಾವತ್ತಾಗಿ ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿ ಆದಮೇಲೆ ಇದನ್ನು ಗಂಟು ಕಟ್ಬಿಟ್ಟು ನಾವು ಈ ರೀತಿ ಪರಿಹಾರನ ಮಾಡ್ಕೊಳ್ತಾ ಇದ್ದೀವಿ ಅಂತ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಕೋರಿಕೆಗಳು ಏನಿರುತ್ತೆ ನೋಡಿ, ಅದು ಒಂದೊಂದೊಂದೊಂದೇ ನೆರವೇರ್ತಾ ಬರುತ್ತೆ ಸ್ನೇಹಿತರೆ. ತುಂಬ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಮಿರಾಕಲ್ ಆಗುತ್ತೆ ನಿಮ್ಮ ಜೀವನದಲ್ಲಿ. ಅದಕ್ಕೆ ತಪ್ಪದೆ ನೀವು ಈ ಪರಿಹಾರನ ಮಾಡಿಕೊಂಡು ಮಾರನೇ ದಿನ ಈ ಗಂಟನ್ನು ತೆಗೆದುಬಿಟ್ಟು ಯಾರೂ ತುಳಿದೇ ಇರುವ ಜಾಗದಲ್ಲೇ ಹಾಕಿ ಈ ಹೆಸರು ಕಾಳನ್ನು. ಬಟ್ಟೆನ ಮತ್ತೆ ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಆ ಬಟ್ಟೆನ ತೊಳೆದು ಇಟ್ಕೊಳ್ಬಹುದು. ಇಷ್ಟು ಸರಳವಾಗಿ ನೀವು ಮಾಡ್ಕೊಳ್ತಾ ಬನ್ನಿ. ಯಾಕಂದರೆ ನಾವು ಮಲಗುವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಯಾವಾಗಲೂ ಅಲರ್ಟ್ ಆಗಿರುತ್ತೆ. ಅದಕ್ಕೆ ರಾತ್ರಿ ನಾವು ಒಂದು ಸಕಾರಾತ್ಮಕವಾಗಿ ಏನಾದರೂ ಒಂದು ಪರಿಹಾರ ಮಾಡಿಕೊಂಡು ಮಲ್ಕೊಂಡ್ರೆ ಬೆಳಗಾಗುವಷ್ಟರಲ್ಲೇ ಒಂದು ಸಾಧಾರಣವಾಗಿ ನಮಗೆ ಅದ್ಭುತಗಳೇ ನಡೆಯುತ್ತೆ. ಈ ರೀತಿ ಪರಿಹಾರನ ನೀವು ಕೂಡ ಮಾಡಿಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳನ್ನ ಪಾರು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.